ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಹಳ್ಳಿ ಹುಡುಗ ಪವನ್ ಗೌಡ. ಎಲ್ಲ ಸ್ನೇಹಿತರಿಗೂ ನನ್ನ ಚಾನಲ್ಗೆ ಸುಸ್ವಾಗತ. ಇವತ್ತಿನ ಲಾಗ್ ಅಂತಂದರೆ, ನಾನು ಹಳೆ ವೀಡಿಯೋದಲ್ಲಿ ನಿಮ್ಗೆ ಹಾಕಿದೆ, ಒಂದು 80 ಎಕರೆ ಜಮೀನು ಇವತ್ತು ಅವರಿಂದ ಹಾಳು ಬೀಳ್ತಿದೆ ಅಂತ ಹೇಳ್ಬಿಟ್ಟು. ಆದರೆ ಇವತ್ತು ಆ ಜಮೀನಿಗೆ ಹೋಗಲಿಕ್ಕೆ ದಾರಿ ಇರಲಿಲ್ಲ ಅಂತ ಹೇಳಿ ಹೇಳಿದ್ದು. ಇವತ್ತು ಆ ಜಮೀನಿಗೆ ಹೋಗಲಿಕ್ಕೆ ದಾರಿ ಸಿಕ್ಕಿದೆ. ಹಾಗೆ ಎಲ್ಲ ರೈತ ಬಾಂಧವರಿಗೂ ಮುಕ್ತಿನೂ ಸಿಗ್ತಲ್ಲಿ. ಹಾಗೆ ಮುಂದೆನೂ ಅಷ್ಟೇ ಚಾನಲ್ಲು ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ಅಂತಿದ್ರೆ ಇದು ಎಲ್ಲ ರೈತರಿಗೂ ಗೊತ್ತಾಗಲಿ ಅಂತೇಳ್ಬಿಟ್ಟು. ಯಾಕಂದರೆ ರೈತ ಅನ್ನುವಂಥದ್ದು ದೇಶದ ಬೆನ್ನೆಲುಬು. ಇವತ್ತು ನಮ್ಮ ಥರ ಪರಿಸ್ಥಿತಿಯನ್ನು ಅನುಭವಿಸ್ತಿರುವಂಥ ರೈತರು ತುಂಬ ಜನ ಇದ್ದಾರೆ. ನಮ್ಮ ದೇಶದಲ್ಲಿ ಏನಿಲ್ಲ ಅಂತಂದರೂ ಅಗ್ರಿಕಲ್ಚರ್ ಇರುವಂಥದ್ದು ಒಂದು 55% ಅಗ್ರಿಕಲ್ಚರೇ ಎಲ್ಲರೂ. ಹಾಗಾಗಿ 55ರಲ್ಲಿ 20% ಎಲ್ಲ ಜಮೀನುಗಳನ್ನ ಸಾಗುವಳಿ ಮಾಡುವಂಥದ್ದು. ಇನ್ನು 30% ದಾರಿ ಇಲ್ಲ, ಜಮೀನಿಗೆ ಹೋಗ್ಲಿಕ್ಕಾಗಲ್ಲ, ಇನ್ನೊಂದು ಮತ್ತೊಂದು ಸಮಸ್ಯೆ ಎದುರಾಕೊಂಡು ಬರ್ತಿರುವಂಥದ್ದೇ ಜಾಸ್ತಿ ಇದೆ. ಅದು ನಮ್ಮ ಮಲೆನಾಡು ಭಾಗದಲ್ಲಿ ಅಂತಂದರೆ ಸ್ವಲ್ಪ ಈ ಏನಂತೀವಿ ಕರುಣೆ ಕನಿಕರ ಇದೆಲ್ಲ ಒಂದು ಮನುಷ್ಯನಲ್ಲಿ ಹುಟ್ಟಿಂದ ಬಂದಿರತ್ತೆ. ಯಾಕಂದರೆ ಸಾಫ್ಟ್ ಕಾರ್ನರ್ ಜಾಸ್ತಿ ನಮ್ಮ ಮಲೆನಾಡು ಭಾಗದಲ್ಲಿ. ಅದೇ ನಾವು ಬಯಲುಸೀಮೆ ಕಡೆ ಹೋಗಿಬಿಟ್ರೆ ಒಂದು ದಾರಿ ನಾವು ಬಿಡಲಿಲ್ಲ ಅಂತಂದ್ರೂ ಅಲ್ಲಿ ಎರಡು ಕೊಲೆ ಆಗಿರುತ್ತೆ, ಆ ಥರ ಪರಿಸ್ಥಿತಿಗಳಿರುತ್ತೆ. ಹಾಗಾಗಿ ಜಮೀನಿಗೆ ಯಾರು ದಾರಿಯನ್ನು ಕಟ್ ಮಾಡಿರ್ತಾರೆ ಆ ದಾರಿಗಳನ್ನ ನಮ್ಮ ವಿಲೇಜ್ ಅಕೌಂಟೆಂಟ್ ಆಗ್ಬೋದು ಅಥವಾ RI ಆಗ್ಬೋದು, ಇವರು ಸಮ್ಮುಖದಲ್ಲಿ ಇನ್ನೂ ಆಗಿಲ್ಲ ಅಂತಂದರೆ ಡೈರೆಕ್ಟ್ ತಹಶೀಲ್ದಾರಿಗೆ ಒಂದು ಮನವಿ ಮಾಡಿದರೆ ಸಾಕು, ಆ ದಾರಿಗಳನ್ನ ಸಂಪೂರ್ಣವಾಗಿ ಬಿಡಿಸ್ಕೊಡ್ತಾರೆ. ಯಾಕಂದರೆ ಇವತ್ತು ರಾಜಕೀಯ ಆಗಲಿ ಇನ್ನೊಂದಾಗಲಿ ಯಾವುದೇ ಆಗಲಿ ಯಾರೂ ದಾರಿಗೆ ಅಡ್ಡಿ ಮಾಡಬಾರ್ದು ಅಂತಲೇ ಇರೋದು. ಆದರೆ ಇಲ್ಲಿ ಯಾವುದ್ಯಾವುದೋ ವೈಯಕ್ತಿಕ ವಿಚಾರಗಳಿಂದ ದಾರಿಗಳನ್ನ ಕ್ಲೋಸ್ ಮಾಡ್ತಾರೆ. ಇಲ್ಲಿ ನೀವು ನೋಡ್ಬೋದು, ಈ ಚರ್ಚೆ ಆಗ್ತೀಯಲ್ಲ, ಇವರು RI ಬಂದುಬಿಟ್ಟು ಇಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ ಇದ್ದಾರೆ, ಹಾಗೆ ಊರಿನ ಕೆಲವು ಗಣ್ಯ ವ್ಯಕ್ತಿಗಳಿದ್ದಾರೆ ಇದರಲ್ಲಿ. ಹಾಗೆ ಎಲ್ಲರೂ ಒಂದು ಒಗ್ಗೂಡಿ ಮಾಡುವಂಥ ಒಂದು ಫ್ಯಾಮಿಲಿ ಇದರಲ್ಲಿದೆ. ಎಲ್ಲರಿಗೂ ಸಹ ಇಷ್ಟು ಜನ ಇದ್ದಾರೆ ಇವತ್ತು ಅಂತಂದರೆ, ಅವತ್ತೆಲ್ಲ ನಾವು ಕೆಲ ಕಡೆ ಒಂದು ತುರ್ತು ಮಾತುಕತೆ ಮಾಡಿದಾಗ ಒಂದು 80 ಎಕರೆ ಜಮೀನು ಅಂತಂದಾಗ 80 ಎಕರೆ ಇಲ್ಲ ಅಲ್ಲಿ ಅಂತೇಳಿ ಮಾತಾಡ್ತಿದ್ರು. ಆದರೆ ಅಟ್ಲೀಸ್ಟ್ ಇವತ್ತೆಲ್ಲ ಇಲ್ಲಿ ಇರುವಂಥ ಜಾಗದಲ್ಲಿ ಎಷ್ಟು ಜನ ಇದ್ದಾರೆ ಸಿಂಪಲಾಗಿ ಥಿಂಕ್ ಮಾಡಿ ಎಲ್ಲರೂ. ಅವ್ರದ್ದೆಲ್ಲ ಒಂದು 2-2 ಎಕರೆ ಜಮೀನು ಇಟ್ಕೊಳ್ಳಿ, ಏನಿಲ್ಲ ಅಂತಂದರೆ ಇಲ್ಲೊಂದು 30-40 ಜನ ಮೇಲಿದ್ದಾರೆ, ಅಲ್ಲಿಗೇನೆ ಆಯಿತು ನಿಮ್ಮದು ಜಾಗದ ವ್ಯಾಲ್ಯೂಯೇಷನ್ ಅಲ್ವಾ. ಹಾಗೆಯೇ ಪ್ರತಿಯೊಬ್ಬರಿಗೂ ಇವತ್ತೇನು ರೈತ ಅನ್ನೋರಿಗೆ ಅನ್ಯಾಯ ಆಗ್ತಿದೆ, ಆದಷ್ಟು ಒಂದು ಸರ್ಕಾರದವರಾಗ್ಬೋದು ಅಥವಾ ಅಧಿಕಾರಿಗಳಾಗ್ಬೋದು, ಅವರಿಂದ ಆ ಜಾಗಕ್ಕೆ ಒಂದು ಒಳ್ಳೆ ರೀತಿಯ ಒಂದು ಮುಕ್ತಿ ಸಿಗಲಿ ಅಂತ ಕೇಳ್ಕೊತೀವಿ. ಯಾಕೆ ಅಂತಂದರೆ ಆದಷ್ಟು ಅಲ್ಲೆಲ್ಲ ಏನಾಗಿದೆ, ಅವ್ಯವಹಾರಗಳಿಂದ ದಾರಿ ಇಲ್ಲ, ಇನ್ನೊಂದಿಲ್ಲ ಅಂಥೇಳಿ ದಾರಿಗಳಿಗೆ ಹೋಗದೇ ಇರೋಕ್ಕಾಗಲ್ಲ, ಇನ್ನೊಂದು ಮತ್ತೊಂದು ತುಂಬ ಸಮಸ್ಯೆಗಳನ್ನ ಎದುರಾಕೊಂಡು ರೈತ ಮುಂದೆ ಜೀವನ ಮಾಡ್ಕೊಂಡು ಹೋಗ್ತಿದ್ದಾರೆ. ಇವತ್ತಿನ ಪರಿಸ್ಥಿತಿ ಬೆಳೆ ಆಗಲಿ ಅಥವಾ ಇನ್ನೊಂದು ಮತ್ತೊಂದು ಬರಗಾಲ ಪ್ರದೇಶ ಅಂತ ಹೇಳಿಬಿಟ್ಟು ಆಗಿ ಅದರಿಂದ ಏನೋ ಒಂದು ಮಳೆ ಬೆಳೆ ಸ್ವಲ್ಪ ಆಯಿತು ಅನ್ನೋ ಮಟ್ಟಿಗೆ ರೈತ ಖುಷಿ ಪಡ್ತಿದ್ರು. ಆದರೆ ರೈತ ಖುಷಿಪಟ್ಟು ಅವರಿಗೆ ಈ ವರ್ಷದಲ್ಲಿ ಹಾಳಾಗಿರುವಂಥದ್ದೇ ಜಾಸ್ತಿ ಇದೆ. ಹಾಗಾಗಿ ಆದಷ್ಟು ಇದ್ದಿದ್ದನ್ನ ಅವರು ನೀಟಾಗಿ ಮಾಡ್ಕೊಳಕ್ಕೆ ಹೋಗಲಿ ಅಂತ ಹೇಳಿಬಿಟ್ಟು ಎಲ್ಲರಲ್ಲೂ ಒಂದು ಮನವಿನೇ ಇದು. ಹಾಗೆ ಇನ್ನು ಮುಂದೆ ಇದು ಮಾದರಿ ಆಗಬೇಕು. ಯಾರು ರೈತ ಆಗಿರಲಿ, ಯಾರೇ ಆಗಿರಲಿ, ಅವರಿಗೆ ದಾರಿ ಕಟ್ ಮಾಡೋದು ಇನ್ನೊಂದು ಮಾಡೋಕ್ಕೆ ಹೋದರೆ ಈ ಪರಿಸ್ಥಿತಿಗಳೇ ಬರ್ತವೆ ಎಲ್ಲರಿಗೂ ಅನ್ನೋದು ಆದಷ್ಟು ಎಲ್ಲರ ತಲೆಯಲ್ಲೂ ಇರಲಿ ವಿಚಾರ. ಯಾಕಂದರೆ ಏನೋ ಅಂದ್ಕೊಂಡಿರ್ತಾರೆ, ದಾರಿ ಬಿಡದಿದ್ದರೆ ನಾವು ಏನು ಬೇಕಾದ್ರೂ ಮಾಡ್ತೀವಿ ಅನ್ನುವಂಥದ್ದು ಇದೆ. ಅಥವಾ ಯಾರು ಬೇಕಾದ್ರೂ ಹಾಳಾಗಿ ಹೋಗಲಿ ಅನ್ನುವಂಥದ್ದು ಇರುತ್ತೆ. ಏನೇ ಹಾಳಾಗಿ ಹೋದ್ರೂ ಅವರು ಅನ್ನ ತಿನ್ನೋದು, ನಾವು ಮಣ್ಣು ತಿನ್ನಲಿಕ್ಕಾಗಲ್ಲ. ಹುಟ್ಟಿದ ಮನುಷ್ಯ ಎಷ್ಟೇ ಕೋಟಿಗಿದ್ರೂ ಅವನ ಅನ್ನನೇ ತಿನ್ನಬೇಕಲ್ವಾ. ಹಾಗೆಯೇ ಅವನೇನು ಬಂಗಾರ ಇದನ್ನ ಹತ್ರ 5 kg ಅಂದಕ್ಕೂ ಬಂಗಾರ 5 ಗ್ರಾಮ್ ಅವನ ಕೆಲ ತಿನ್ನಲಿಕ್ಕಾಗಲ್ಲ. ಅವನು 5 ಗ್ರಾಮ್ ಆದ್ರೂ ಅಕ್ಕಿ ಬೇಯಿಸ್ಬಿಟ್ಟು ಅನ್ನನೇ ತಿನ್ನಬೇಕು. ಹಾಗೆಯೇ ಇವತ್ತು ಅಡಿಕೆ ಆಗ್ಬೋದು, ಇನ್ನೊಂದು ಮತ್ತೊಂದು ಪ್ರತಿಯೊಂದು ಎಲ್ಲರಿಗೂ ಇದು ಅನ್ವಯಿಸುತ್ತೆ. ಅದ್ರ ಜೊತೆಗೇ ಈ ದಾರೀಲಿ ಯಾರ್ಯಾರು ಓಡಾಡ್ತಾರೆ ಅನ್ನೋದಂತೂ ಮುಖ್ಯ ಅಲ್ಲ, ಇಲ್ಲಿ ಸಾರ್ವಜನಿಕರಿಗೆ ಎಲ್ಲರಿಗೂ ಸಂಬಂಧಪಟ್ಟಿರುತ್ತೆ ಈ ದಾರಿ. ಆದ್ದರಿಂದ ಇಷ್ಟು ಒಂದು ಒಂದು ಏನಂತೀವಿ, ಒಂದು 60 ಅಥವಾ 80 ಡೇಸ್ ಇದು ಆಗಿ ಅಲ್ಲಿಂದನೂ ನಮಗೆ ಹೋರಾಟನೇ ಅಂತ ಅಂದ್ಕೊಳ್ತೀವಿ. ಆದರೆ 80 ಡೇಸು ಈ ರೀಸೆಂಟಾಗಿ ಇದೆಲ್ಲ ಒಂದು ಕೇಸು ಗೀಸೆಲ್ಲ ಆಗಿರೋದು. ಆದರೆ ಹಳೇದು ಇದು ಆಗಿ ಒಂದು 100 ವರ್ಷದ್ದು ಇತಿಹಾಸನೇ ಇದೆ ರೋಡಲ್ಲಿ. ಆದರೆ ಅದೆಲ್ಲ ಬೇಡ, ಪರ್ಸ್ನಲಿ ಅವ್ರವ್ರು ಏನೇನೋ ಮಾಡ್ಕೊಬಂದರು, ಏನೋ ಆಯಿತು. ಇವತ್ತು ಅವ್ರ ಮನೆ ಬಾಗಿಲಲ್ಲಿ ಕಲ್ಕಂಬ ಹುಗಿದು ನಾವು ದಾರಿ ಮಾಡುವಂಥ ಪರಿಸ್ಥಿತಿ ನಮಗೆ ಬಂತು. ಆದರೆ ಇವತ್ತು ವೈಯಕ್ತಿಕವಾಗಿ ಅಂತಲ್ಲ, ಇದನ್ನು ಹೇಳಬೇಕಂತಂದರೆ ನಮಗೂ ಬೇಜಾರಾಗತ್ತೆ. ಯಾಕಂದರೆ ನಮ್ಮನೆ ಬಾಗಿಲಲ್ಲಿ ಬಂದು ನಾವು ಕಲ್ಕಂಬ ಹಾಕ್ತೀವಂದ್ರೂ ನಮಗೆ ಒಂದು ಫೀಲ್ ಆಗತ್ತಲ್ವಾ. ಹಾಗೆಯೇ ಆದರೆ ಇದರಲ್ಲಿ ಇವರು ಮೊದಲಿಂದನೂ ಚೆನ್ನಾಗಿದ್ದರು, ಮಾಡ್ಕೊಂಡು ಹೋಗ್ಬೋದಿತ್ತು ಅಂತ ಒಂದು ಕಿವಿ ಮಾತು. ಬಟ್ ಇವತ್ತು ಇವರ ಅನ್ನಕ್ಕೆ ಇವರೇ ಕಲ್ಲು ಹಾಕ್ಕೊಂಡ್ರು ಅನ್ನೋದು ಕನ್ಫರ್ಮ್ ಆಗಿದೆ. ನೋಡಿ ಇಲ್ಲಿ ಕಾಣ್ತಿದೆಯಲ್ಲ, ಇದು ಮೇಲ್ಭಾಗದಿಂದ ಬರುವಂಥ ಒಂದು ಇದು. ಆ ಕಡೆ ಭಾರಿ ಏನಿಲ್ಲ, 15 ಅಡಿ ಡಿಸ್ಟೆನ್ಸಲ್ಲಿ ಇರೋದು ನಮಗೆ ಗ್ರಾಮ ಪಂಚಾಯತಿಯಿಂದೆಲ್ಲ ಆಗಿರುವಂಥ ಒಂದು ದಾರಿಲಿ ಇದು ಮೇಯ್ನ್ ಗೇಟ್ ಇರೋದು. ಈಗ ಅದರಲ್ಲಿ ಮೇಯ್ನ್ ಗೇಟ್ ರಿಮೂವ್ ಮಾಡಬೇಕಂತಾಗಿದೆ. ಆ ಮೇಯ್ನ್ ಗೇಟಿಂದ ದಾರಿ ಕೆಳಭಾಗ ಗದ್ದೆವರೆಗೆ ಹೋಗ್ಲಿಕ್ಕೂ ದಾರಿಯಲ್ಲಿ ಕುಲ್ಲೆ ಇರಬೇಕು ಅಂತಿದೆ. ಯಾವುದೇ ವಸ್ತುಗಳು ಇನ್ನಿತರೆ ಬೇರೆ ಆ್ಯಕ್ಟಿವಿಟಿಗಳು ಯಾವುದು ಇರಬಾರ್ದು ಅಂತೇಳ್ಬಿಟ್ಟು RI ಮತ್ತು VA ಅವರು ಅದನ್ನು ರೆಗ್ಯುಲೇಷನ್ನು ಪಾಸ್ ಮಾಡಿದ್ದಾರೆ. ಇದು ತಹಶೀಲ್ದಾರ್ ಗಮನದಲ್ಲಿದೆ ಆಲ್ರೆಡಿ. ಹಾಗೆ ಏನಾದ್ರು ಮುಂದಿನ ದಿನ ಅಂತ ಮುಂದಿನ ದಿನ ಅಂತ ಒಂದು ಏನಾರು ಇತ್ತು ಅಂತ, ಮುಂದಿನ ದಿನ ಅಂತ ಏನಾದರೂ ಇದ್ದರೂ ಸಹ ಅದು DC ಅವರ ಗಮನಕ್ಕೂ ಹೋಗ್ತಾ ಇತ್ತಿದು.
Incoming call from Mavakl
ಹಾಗೆಯೇ ಪ್ರತಿಯೊಂದು ಜಾಗದಲ್ಲೂ ಅಷ್ಟೇ, ಯಾರು ಇನ್ನೊಬ್ರಿಗೆ ರೈತರಿಗೆ ಅನ್ಯಾಯ ಮಾಡೋಕ್ಕೆ ಹೋಗಬೇಡಿ. ರೈತನ ಅನ್ನ ಕಿತ್ತು ತಿಂದುಬಿಟ್ಟು ಬೇರೆ ಏನೂ ಸಾಧನೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಹೊಡೆದಾಟ ಇನ್ನೊಂದು ಮತ್ತೊಂದು ಆಗ್ತವೆ ಬಿಟ್ಟರೆ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಇದನ್ನು ಎಲ್ಲರೂ ಯೋಚನೆ ಮಾಡಲೇಬೇಕು. ಇದು ಕಾಣ್ತೀಯಲ್ಲ ಹಳೆ ಬೇಲಿ ಇದ್ದಿದ್ದು, ರೋಡ್ನಲ್ಲೇ ಬೇಲಿ ಇತ್ತು ಫಸ್ಟ್ ಇದು. ಈ ಬೇಲಿನ ತೆಗೆದುಬಿಟ್ಟು ಇವಾಗ ನೋಡಿ ಅಡಿಕೆ ಗಿಡ ಎಲ್ಲ ನೆಟ್ಟಿದ್ದಾರೆ ರೋಡಿಗೇನವರು. ಅದು ಮಾಡಿರುವಂಥ ಕೆಲಸ ತಪ್ಪಾಗಿದೆ, ಆದರೂ ಒಂದು ಕ್ಷಮೆ ಇರಲಿ. ಹಾಗಾಗಿ ಈ ರೋಡಿಂದ ಅದನ್ನು ಪೂರಾ ಖುಲ್ಲ ಮಾಡಿಬಿಟ್ಟು ರೋಡ್ ಸೈಡಿಂದ ಜಾಗದಿಂದ ಮತ್ತೆ ಆಚೆ ಹಾಕ್ತಿರುವಂಥದ್ದು. ಇಲ್ಲಿ ಕಾಣ್ತಿದೆಯಲ್ಲ ಇಲ್ಲಿ, ಇದು ಅಡಿಕೆ ಗಿಡ ಮಧ್ಯೆ ರೋಡೆಲ್ಲ ಇದೆ ಫುಲ್, ಎಲ್ಲವೂ ತೆಂಗಿನ ಗಿಡ ಇದೆ, ಅಡಿಕೆ ಗಿಡ ಇದೆ. ಫಸ್ಟು 15 ಅಡಿ ರೋಡ್ ಇದ್ದಿದ್ದು, 15 ಅಡಿ ರೋಡಲ್ಲಿ ಈಗ ಒಂದು 3 ಅಡಿ ರೋಡಿಗೆ ಇದು ಜಾಗ ಬಂದಿತ್ತು. ನಿಮಗೆ ಕಾಣ್ತಾ ಇದೆ ನೋಡಿ ಇಲ್ಲಿ, ಇದು ಹಳೇದು ಗಡಿ ಬೇಲಿ ಅಂತೀವಲ್ಲ, ಇದು ಗದ್ದೆ, ಇದು ಕೆಳಗಡೆ ಅಷ್ಟು ಗದ್ದೆನೂ ಹಾಳು ಬೀಯಿತು ನೋಡಿ. ಇಷ್ಟು ಜನ ರೈತರು ನಿಂತಿದ್ದಾರಲ್ಲ, ಮಳೆ ಬರ್ತಾಯಿತ್ತು, ಹಾಗಾಗಿ ಎಲ್ಲ ಅಲ್ಲಲ್ಲೇ ನಿಂತ್ಕೊಂಡೆಲ್ಲ ಪ್ಲಾಸ್ಟಿಕ್ಕು ಛತ್ರಿ ಎಲ್ಲ ರೆಡಿ ಮಾಡ್ಕೊಳ್ತಿದ್ದಾರೆ. ಕಾಣ್ತಾ ಇದೆಯಲ್ಲ, ಈ ಕಡೆಯಿಂದ ಗುಂಡಿ ತೆಗೆಯೋದು, ನಿಲ್ಲಿಕ್ಕೂ ಜಾಗ ಎಲ್ಲ ತುಂಬ ಜಾರ್ತಾ ಇತ್ತು. ಯಾಕಂದರೆ ಈ ಮಧ್ಯ ಮಳೆಗಾಲದಲ್ಲಿ ಇದನ್ನೆಲ್ಲ ರಿಮೂವ್ ಮಾಡ್ಕೋಬೇಕಂತಂದರೆ ಊಟ ಮಾಡಲಿಕ್ಕೆ ಟಿಲ್ಲರ್ ಹೋಗಲಿಕ್ಕೂ ಜಾಗ ಇರಲಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಇಲ್ಲೆಲ್ಲ ಬಂದಾಗ ಹೋಗ್ಬಿಟ್ಟಿತ್ತು. ಇಲ್ಲಿ ಆಚೆ ಗಡಿಯಿಂದ ಈಚೆ ಗಡಿಯವರೆಗೆ ಎಲ್ಲೂ ಜಾಗ ಇರಲಿಲ್ಲ. ಮಿಡ್ಲಲ್ಲಿ ಕಂಬ ಹಾಕಿ ಅವ್ರು ಬೇಲಿ ಮಾಡಿಬಿಟ್ಟಿದ್ರು. ಹಾಗಾಗಿ ಸಖತ್ ರಗಳೆ ಆಗ್ತಿತ್ತು, ನಿಲ್ಲಕ್ಕೆ ಜಾಗ ಇಲ್ಲ, ತುಂಬ ಜಾರತ್ತೆ ರೋಡೆಲ್ಲ. ಸಿಕ್ಕಾಪಟ್ಟೆ ಜಾರ್ಕಿ ಅಂತಂದರೆ ಕೆಮ್ಮಣ್ಣು ಕಂಬ ಕಿತ್ತಿದ್ದಕ್ಕೆಲ್ಲ ನಾವು ಕಾಲಿಡೋಕೆ ಆಗ್ತಿರ್ಲಿಲ್ಲ, ಅಲ್ಲಿ ಸಖತ್ತು ರಿಸ್ಕ್ ಆಗ್ತಿತ್ತು. ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ ಇದ್ದಾರೆ ನೋಡಿ ಇಲ್ಲಿ, ಹಾಗೆ ಊರಿನವರು ಇದ್ದಾರೆ. ನಾವು ಹೇಳ್ದಲ್ಲ, ಇದು ಶೆಡ್ ಇದೆ ಈಗ. ಅವರು ಈಗ ಈ ಇದರಲ್ಲಿ ಶೆಡ್ಡು ಮತ್ತು ಗೇಟನ್ನು ರಿಮೂವ್ ಮಾಡ್ಬೇಕಂತೇಳಿ ಮಾತಾಗಿದೆ. ಅದಕ್ಕೆ ಅವರು ಟೈಮ್ ತಗೊಂಡಿದ್ದಾರೆ, ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು. ಶೆಡ್ಡು ಮತ್ತು ಗೇಟು ಎರಡು ರಿಮೂವ್ ಮಾಡಿಬಿಟ್ಟು ಅವರು ಜಮೀನಿಗೆ ಹೋಗಲಿಕ್ಕೆ ದಾರಿ ಮಾಡಬೇಕು. ಈ ದಾರಿ ಅವರಿಗೂ ಸಹ ಅನುಕೂಲಕ್ಕೆ ಇದೆ. ಯಾಕಂದರೆ ಇದು ನಮ್ಮ ಒಬ್ರಿಗಂತೇನಲ್ಲ, ಅಥವಾ ಬೇರೆ ರೈತರಿಗಂತಲ್ಲ, ಅವರೂ ಅದೇ ದಾರಿಯಲ್ಲೇ ಓಡಾಡ್ತಾರೆ. ಅವರೂ ಆ ಜಾಗದಲ್ಲಿ ಫಸ್ಟು ಹೇಳಬೇಕಂತಂದರೆ ಎಲ್ಲರಿಗಿಂತ ಬೆನಿಫಿಟ್ ಅವರಿಗೆ. ಯಾಕಂದರೆ ಅವ್ರ ಮನೆ ಅಲ್ಲೇ, ಅದೇ ಮನೆ ಅವ್ರದ್ದು, ಅವ್ರ ಮನೆ ಪಕ್ಕದಲ್ಲಿ ಅವ್ರ ಜಾಗದಲ್ಲೇ ಬರುತ್ತೆ ಅನ್ನಂಗಿದ್ರೆ ಅವರು ಅದೇ ದಾರಿಯಲ್ಲೇ ಓಡಾಡಬೇಕು, ಅವ್ರ ಜಮೀನಿಗೂ ಹೋಗುತ್ತೆ. ನಾನು ಹೇಳಿದ್ನಲ್ಲ ಜಾರ್ಕಿ ಅಂತ, ನೋಡಿ ಎಷ್ಟು ಜಾರ್ತಾ ಇದೆ ಅಂದರೆ ಅವರಲ್ಲಿ ಒಬ್ಬರು ಜಾರ್ಕೊಂಡು ಬೀಳಕ್ಕಾಗಿ ಹಿಂದೆ ಹೋದರು. ನೋಡಿ ಇಲ್ಲಿ ಎಷ್ಟು ರಿಸ್ಕ್ ಇದೆ ಇವತ್ತಿನ ಪರಿಸ್ಥಿತಿ ಅಂದರೆ, ಮಳೆಗಾಲದಲ್ಲಿ ಕೆಲಸ ಮಾಡೋದು ತುಂಬಾ ಕಷ್ಟ. ಯಾಕಂದರೆ ಒಂದು ಕಲ್ಕಂಬ ಅಂತಂದರೂ ತುಂಬ ವೇಟ್ ಇರುತ್ತೆ. ಹಾಗಾಗಿ ಇದು ಹಳೆ ಗಡಿ, ಇದು ಕಾಣ್ತಿದೆಯಲ್ಲ, ಝೂಮ್ ಹಾಕಿದ್ನಲ್ಲ ಅದು ನೋಡಿ, ಇಲ್ಲೊಂದು ಕಂಬ ಇದೆ. ಈ ಕಂಬದಿಂದ ಆ ಕಂಬಕ್ಕೆ 12 ಅಡಿ ಜಾಗ ಇದೆ. ಎಷ್ಟು ಹೇಳಿ, 12 ಅಡಿ ಜಾಗ ಇದೆ, ಅಂದರೆ ಗಡಿ ಅಂತೀವಲ್ಲ ಅದು. ಹಾಗಾಗಿ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ನೋಡಿ, ಮಧ್ಯದಲ್ಲಿ ಈಗ ಅಡಿಕೆ ಕುಣಿಯೆಲ್ಲ ಬಂದಿದೆ. ಈಗ ಅದನ್ನೆಲ್ಲ ನಾವು ಕ್ಲೋಸ್ ಮಾಡ್ಕೊಂಡು ಮತ್ತೆ ನಾವು ದಾರಿ ಮಾಡೋಕ್ಕೆ ಇನ್ನೂ ಸುಮಾರು ಖರ್ಚಿದೆ ಅದಕ್ಕೆ. ಇದು ಸ್ವಲ್ಪ ಮಟ್ಟಿಗೆ ಗ್ರಾಮ ಪಂಚಾಯತಿ ಸ್ಟಾರ್ಟಿಂಗ್ ಗ್ರ್ಯಾಂಟ್ ಆಗಿತ್ತು. ಅದಾದ ನಂತರದಲ್ಲಿ ಮತ್ತೆ ಆ ದುಡ್ಡು ಯಾವುದು ಕೈ ಸೇರಲಿಲ್ಲ. ಹಾಗಾಗಿ ಅಲ್ಲಿ ಎಲ್ಲ ಜಲ್ಲಿ ರೋಡು ಅಂತೇಳಿ ಆಗಬೇಕಾಗಿದ್ದು, ಮತ್ತು ಯಾವ ಕಾಮಗಾರಿ ಆಗಿಲ್ಲ, ಅಲ್ಲಿ ಎಲ್ಲ ಸ್ಟಾಪ್ ಆಯಿತು.
ಇನ್ಮೇಲಾದ್ರೂ ಗ್ರಾಮ ಪಂಚಾಯತಿಯಿಂದ ನಮಗೆ ಅಮೌಂಟ್ ಬಂದಿದ್ದಕ್ಕೆ ನಾವು ಅದನ್ನು ಏನು ಅಂತೇಳಿ ಹಾಕಿಬಿಟ್ಟು ಅದರಿಂದ ಕಮ್ಮಿ ಆಯಿತು ಅಂದ್ರೆ ನಾವು ಕೈಯಿಂದ ಹಾಕಿ ಆದರೂ ನಾವು ಅದನ್ನು ಜಲ್ಲಿ ರೋಡನ್ನು ಕಂಪ್ಲೀಟ್ ಮಾಡಬೇಕು. ಯಾಕಂದರೆ ಇದು ಯಾವಾಗಲೂ ಒಂದು ಗಾಡಿಗಳು ಓಡಾಡುವಂಥ ಜಾಗ, ಜಮೀನಿಗೆ ಹೋಗುವಂಥ ಜಾಗ ಅಂತಂದರೆ ದೇವಸ್ಥಾನನೂ ಒಂದೇ, ಇವತ್ತು ಒಂದು ಜಮೀನು ಒಂದೇ. ದೇವರು ವರ ಕೊಡ್ತಾರೆ, ಜಮೀನು ನಮಗೆ ಜೀವನಕ್ಕೆ ಅನ್ನ ಕೊಡುತ್ತೆ. ಹಾಗಾಗಿ ಅದನ್ನು ನಾವು ಸ್ವಚ್ಛವಾಗಿಡೋದೇ ಒಳ್ಳೆಯದು ಅಂತ ಒಂದು ಅಭಿಪ್ರಾಯ. ನೋಡೋಣ ಏನೇನಾಗತ್ತೆ ಅಂತೇಳ್ಬಿಟ್ಟು. ಎಲ್ಲರೂ ರೈತ ಬಾಂಧವರ ಸಪೋರ್ಟ್ ಇರಲಿ. ಹಾಗೆ ಇಲ್ಲಿ ಯಾವುದೇ ವೈಯಕ್ತಿಕಗಳು ಬೇಡ. ಇಲ್ಲಿ ಆದಷ್ಟು ಈ ವಿಚಾರಗಳನ್ನ ಎಲ್ಲರಿಗೂ ನೀವು ಶೇರ್ ಮಾಡಿ, ಎಲ್ಲ ಕಡೆ ಇದು ಸ್ಪ್ರೆಡ್ ಆಗಲಿ ಅಂತೇಳ್ಬಿಟ್ಟು ಕೇಳ್ಕೊಳ್ತೀವಿ. ಇನ್ನೊಮ್ಮೆ ಅಂತಂದರೆ ಈಗ ಆಗಿರುವಂಥದ್ದು ಇನ್ನು ಯಾವ ರೈತರಿಗೂ ಆಗಬಾರ್ದು. ರೈತ ಅನ್ನೋಕ್ಕಿಂತನೂ ನಮ್ಮ ದೇಶದ ಬೆನ್ನೆಲುಬಿಗೇ ನೋವು ಆಗಬಾರ್ದು ಅನ್ನೋ ಒಂದು ಉದ್ದೇಶ. ಯಾಕಂದರೆ ಮನುಷ್ಯನ ಬಾಡಿಯಲ್ಲಿ ಒಂದು ಫೈನಲ್ ಕಾರ್ಡ್ ಕಟ್ಟಾದರೆ ಅವನು ಜೀವಂತ ಹೆಣ ಅಂತ ಹೇಳ್ಬೋದು. ಹಾಗೆಯೇ ಜಮೀನಿಗೆ ಹೋಗುವ ದಾರಿನೂ ಅಷ್ಟೇ ಕಟ್ಟಾದರೆ ಅದು ಜೀವಂತ ಸಮಾಧಿನೇ ಇರ್ಬೋದು ಅಂತ ಅಂದ್ಕೊತೀವಿ. ಹಾಗಾಗಿ ಇಷ್ಟು ದಿನವೇ ಆಗಲಿ ನಾವೇ ಆಗಲಿ ಒಂದು 80 ಎಕರೆ ಜಮೀನು ಹಾಳು ಬೀಳ್ತಿತ್ತು ಅಂತಂದರೆ ಇಷ್ಟು ದಿನ ನಾವೇನು ನೋವು ಪಟ್ಟಿದ್ದೀವಿ ಅಂತೇಳ್ಬಿಟ್ಟು ನಮಗೆ ಗೊತ್ತಿದೆ, ಅದು ಹೇಳಲಿಕ್ಕಾಗಲ್ಲ. ಬಟ್ ನೋಡಿ, ಇವತ್ತು ನಾವು ಈಗ ಮಾಡ್ತಿರುವಂಥ ಕೆಲಸದ್ದು ಹೇಗಾಗಿದೆ ಅಂತಂದರೆ, ನಾವು ಗದ್ದೆ ನಾಟಿ ಮಾಡಬೇಕು. ನಾಟಿ ಮಾಡಲಿಕ್ಕೆ ಸಸಿ ಬೀಜ ಹಾಕಲಿಕ್ಕೂ ನಮಗೆ ಜಾಗ ಇರಲಿಲ್ಲ. ಬಟ್ ಇವತ್ತು ಎಲ್ಲ ರೈತರದ್ದು ಕೆಳಗಡೆಯಿಂದ ಸಸಿ ಬೀಜ ಹಾಕಿ ಎಲ್ಲ ನಾಟಿ ಆಯಿತು. ನಾವು ಮಾಡಬೇಕಾಗತ್ತಿಗೆ ಈ ಮಾಡೋ ಟೈಮಲ್ಲಿ ನಮಗೀಗ ಸಸಿ ಬೀಜ ಹಾಕಲಿಕ್ಕೂ ಟೈಮಿಲ್ಲ, ಅಲ್ಲಿ ಗದ್ದೆ ನೆಡಲಿಕ್ಕೂ ನಮಗಾಗಿಲ್ಲ. ಯಾಕಂದರೆ ಟೈಮ್ ಮುಗಿದೋಯ್ತು. ಇನ್ಮೇಲೆ ನಾವು ಈಗ ಸಸಿ ಬೀಜ ಹಾಕ್ತೀವಂದರೆ ಇನ್ನೂ ಒಂದು ತಿಂಗಳು ಬೇಕು ನಮಗೊಂದು ಬೀಜ ಹುಟ್ಲಿಕ್ಕೆ. ಅದು ಅದಾದ ನಂತರ ನಾವು ನಾಟಿ ಮಾಡ್ತೀವಂದರೆ 2 ತಿಂಗಳು ಪ್ರೋಸೆಸ್ ಮುಗ್ದೋಗಿರುತ್ತೆ ನಮಗಲ್ವಾ. 2 ತಿಂಗಳು ಪ್ರೋಸೆಸ್ಸಲ್ಲಿ ನಾವು ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ಗದ್ದೆ ಕೊಯ್ಲು ಮಾಡ್ಬೇಕಾದ್ರೆ ಅಷ್ಟೇ, ಈಗ ಒಂದು ಕೋಡಿ ಅಂತಂದರೆ ಸುಮಾರು ಈ ದನ ಕರು ಮೇಯೋದು ಆ ಥರ ಎಲ್ಲ ಇರುತ್ತೆ. ಅಲ್ಲಿಂದ ನಾವು ಅದನ್ನು ಕುಯ್ದು ತಗೊಬರ್ತೀವಿ ಅಂದ್ರೂ ಆ ಟೈಮಲ್ಲಿ ನಮ್ಗೆ ಆಗಲ್ಲ. ಹಾಗಾಗಿ ಆಲ್ಮೋಸ್ಟು ಈ ಸರಿ ಎಲ್ಲ ನಮ್ಮ ಇದರಲ್ಲೂ ಸ್ವಲ್ಪ ವ್ಯವಸ್ಥೆಗಳೆಲ್ಲ ಹಾಳಾಗೋಯ್ತು. ಹಾಗಾಗಿ ಇರಲಿ, ಏನು ಮಾಡೋಕ್ಕಾಗಲ್ಲ ಅಂಥೇಳಿ ಒಂದು ಭಾವಿಸ್ಕೊಂಡು ಇರಲಿ, ಎಲ್ಲರದಲ್ಲೂ ಏನಾದ್ರು ತಪ್ಪು ಒಪ್ಪುಗಳಿದೆ ಕ್ಷಮೆ ಇರಲಿ ಅಂತಲೂ ನಾವು ಅಂದ್ಕೊತೀವಿ. ಹಾಗೆಯೇ ಈ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ, ಆಯಿತಾ. ಇನ್ನಷ್ಟು ಮಾಹಿತಿಗಳನ್ನ ನಿಮಗೆ ಮುಂದಿನ ವೀಡಿಯೋದಲ್ಲಿ ಹಾಕ್ತೀನಿ. ಎಲ್ಲ ವೀಕ್ಷಕರಿಗೂ ಧನ್ಯವಾದ. Thank you ವೀಕ್ಷಕರೇ. ಶೇರ್ ಮಾಡೋದನ್ನು ಯಾವ ಕಾರಣಕ್ಕೂ ಮರಿಬೇಡಿ. ಆಲ್ಮೋಸ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಶೇರ್ ಮಾಡ್ತಾ ಬನ್ನಿ, ಯಾಕಂದರೆ ಎಲ್ಲ ರೈತರಿಗೂ ಹೋಗಲಿ ಅಂತೇಳ್ಬಿಟ್ಟು ಇದು ನಾನು ಹೇಳ್ತೀನಿ. ಹಾಗೆಯೇ 80 ಎಕರೆ ಜಮೀನಿಗೆ ಮುಕ್ತಿ ಅಂತೇಳ್ಬಿಟ್ಟು ಒಂದು ಟೈಟ್ಲ್ ಹಾಕಿದ್ದೀವಿ ಇದರಲ್ಲಿ. ರೈತನ ಅನ್ನ ಕಿತ್ತು ತಿನ್ನುವ ಅಧಿಕಾರ ಯಾರಿಗೂ ಇಲ್ಲ ಇದರಲ್ಲಿ. ಅದು ಇವತ್ತು ಸಾಬೀತಾಯಿತು ಈ ಜಾಗದಿಂದ. ಆಲ್ಮೋಸ್ಟು ಇದೇ ಒಂದು ಕಾನ್ಸೆಪ್ಟು ಕಂಟಿನ್ಯೂ ಆಗಲಿ ಎಲ್ಲ ರೈತರಿಗೂ ಅಂತ ಹೇಳಕ್ಕೆ ನಾನು ಇವತ್ತು ಖುಷಿ ಪಡ್ತೀನಿ. ಹಾಗೆ ನಮ್ಮ ಅಧಿಕಾರಿಗಳು RI ಆಗ್ಬೋದು, VA ಆಗ್ಬೋದು, ಗ್ರಾಮ ಪಂಚಾಯತಿ ಮೆಂಬರ್ ಆಗ್ಬೋದು, ಎಲ್ಲರಿಗೂ ತುಂಬ ಧನ್ಯವಾದಗಳು.